ವಿಜಯಪುರ ಹಾಗೂ ವಿಜಯಪುರ ಜಿಲ್ಲಾ ಉಪ್ಪಾರ ನೌಕರರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಪುರಸ್ಕಾರ ನಿವೃತ್ತ ನೌಕರರ ಮತ್ತು ಹೊಸ ನೇಮಕಾತಿ ಹೊಂದಿದ ನೌಕರರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರ ಸನ್ಮಾನ ಸಮಾರಂಭ ಶ್ರೀ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ವಿಜಯಪುರದಲ್ಲಿ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು, ಚಿನ್ಮುಲಾದ್ರಿ ಶಿವಪುರಿ ಭಗೀರಥ ಪೀಠ, ತಾಲೂಕು ಹೊಸದುರ್ಗ, ಜಿಲ್ಲಾ ಚಿತ್ರದುರ್ಗ. ಸ ಸಾನ್ನಿಧ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಸಾಧನ ತಪೋವನ, ಚಿಕ್ಕಲಕ್ಕಿ ಕ್ರಾಸ್, ತಾಲೂಕ್ ಜಮಖಂಡಿ, ಜಿಲ್ಲಾ ಬಾಗಲಕೋಟೆ ಇವರು ವಹಿಸಿ ಮಾತನಾಡಿ, ಶ್ರೀಗಳು ಉಪ್ಪಾರ ಸಮುದಾಯಕ್ಕೆ ಜಾಗೃತರಾಗಲು ಹಾಗೂ ಸಮುದಾಯ ಒಗ್ಗಟ್ಟಿನಿಂದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಲು ಸಹನೆ, ಸಹಬಾಳ್ವೆ ಮತ್ತು ಸೌಲಭ್ಯಗಳಿಂದ ಮಕ್ಕಳಿಗೆ ಶಿಕ್ಷಣ ಕೊಡಿ ಎಂದು ಹಿತವಚನ ನೀಡಿದರು. ಶ್ರೀ ಭಗೀರಥ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿದ ಶ್ರೀ ಶಿವಾನಂದ ಎಸ್ ಪಾಟೀಲ್, ಮಾನ್ಯ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆ ಸಚಿವರು ಮಾತನಾಡಿ, ಉಪ್ಪಾರ ಜನಾಂಗ ಅತಿ ಹಿಂದುಳಿದ ಸಮಾಜ. ನಾನು ಜಿಲ್ಲೆಯಲ್ಲಿ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಆದರೆ ನಿಮ್ಮ ಸಮಾಜ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಪೀಳಿಗೆಗೆ ಶಿಕ್ಷಣ ಕೊಡಿ. ಸಮಾಜ ಮುಂದುವರಿಯಲು, ವಿವಿಧ ಕ್ಷೇತ್ರದಲ್ಲೂ ಗುರುತಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಮತ್ತು ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಹಕಾರಿಯಾಗುತ್ತದೆ. ಮುಂಬರುವ ದಿನಮಾನಗಳಲ್ಲಿ ಸಮಾಜಕ್ಕೆ ಧ್ವನಿಯಾಗಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ನಿಮ್ಮ ಅಭಿವೃದ್ಧಿಗೆ ಶ್ರಮಿಸುತ್ತೇನೆಂದು ಹೇಳಿದರು. ಅಧ್ಯಕ್ಷರು, ಜಿಲ್ಲಾ ಉಪ್ಪಾರ ಸಂಘ ವಿಜಯಪುರ, ಶ್ರೀ ಜಕ್ಕಪ್ಪ ಎಡಿವೆ ಅಧ್ಯಕ್ಷತೆ ವಹಿಸಿದ್ದರು. ಪ್ರತಿಭಾ ಪುರಸ್ಕಾರ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್, ನಗರ ಶಾಸಕರು ವಹಿಸಿ ಮಾತನಾಡಿ, ಭಗೀರಥ ಅಂದರೆ ಸಾಮಾನ್ಯ ಮಹರ್ಷಿಯಲ್ಲ, ಅವನೊಬ್ಬ ಇಡೀ ಭೂಮಂಡಲಕ್ಕೆ ಗಂಗೆಯನ್ನ ತಂದುಕೊಟ್ಟ ತಪಸ್ವಿ. ಇಂಥ ಕುಲ ಬಾಂಧವರ ಉಪ್ಪಾರರು ಶಿಕ್ಷಣ, ರಾಜಕೀಯ ಮತ್ತು ವಿವಿಧ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬರಬೇಕು. ಎಲ್ಲ ರಂಗದಲ್ಲೂ ಮುಂದೆ ಬರಲು ಶಿಕ್ಷಣದಿಂದ ಸಾಧ್ಯ. ನಿಮ್ಮ ಯಾವುದೇ ಅಭಿವೃದ್ಧಿಗೆ ನಾವು ಸದಾ ನಿಮ್ಮ ಜೊತೆ ಇದ್ದೇವೆ ಎಂದು ಹೇಳಿದರು. ಸಾಧಕರಿಗೆ ಸನ್ಮಾನ ಶ್ರೀ ಪುಟ್ಟರಂಗ ಶೆಟ್ಟಿ ಉಪ್ಪಾರ್, ಶಾಸಕರು, ವಿಧಾನಸಭೆ ಚಾಮರಾಜನಗರ, ಅಧ್ಯಕ್ಷರು, ಎಂಎಸ್ಐಎಲ್ ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ಭರಮಣ್ಣ ಉಪ್ಪಾರ್, ಅಧ್ಯಕ್ಷರು, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ, ಬೆಂಗಳೂರು ವಹಿಸಿ ಮಾತನಾಡಿದ ಇವರು, ಸಮಾಜದ ಚಿಂತನೆ ಅಭಿವೃದ್ಧಿ ಬಗ್ಗೆ ನಾವು ಯಾವುದೇ ಮೂಲಭೂತ ಸೌಕರ್ಯ, ಅವಕಾಶ ಸದುಪಯೋಗ ಪಡೆದುಕೊಂಡು ನಮ್ಮ ಜನಾಂಗಕ್ಕೆ ಸೇವೆ ಮಾಡಲು ಶ್ರಮಿಸುತ್ತೇವೆ. ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣದಿಂದ ವಂಚಿತರಾಗದೆ ನಮ್ಮ ಮಕ್ಕಳು ಉನ್ನತ ಶಿಕ್ಷಣ ನೀಡುವುದರ ಮೂಲಕ ನಮ್ಮ ಸಮಾಜವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸಾಧ್ಯವೆಂದು ಹೇಳಿದರು.
ನಿವೃತ್ತ ನೌಕರರಿಗೆ ಸನ್ಮಾನ ಮಾಡಿದ ಸೋಮಶೇಖರ್ ವಿ ಬಂಡಿ, ಪ್ರಥಮ ದರ್ಜೆ ಗುತ್ತಿಗೆದಾರರು ಹಾಗೂ ಅನಿಲ್ ಅವಳೆ, ಉದ್ದಿಮೆದಾರರು, ಭಗೀರಥ ಡೆವಲಪರ್ಸ್, ವಿಜಯಪುರ ವಹಿಸಿದ್ದರು. ಮತ್ತು ಹೊಸದಾಗಿ ಸೇರ್ಪಡೆಗೊಂಡ ನೌಕರರಿಗೆ ಶ್ರೀ ವೆಂಕೋಬ, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಪುಂಡಲೀಕ್ ಬಿ ಉಪ್ಪಾರ್, ಅಧ್ಯಕ್ಷರು, ಜಿಲ್ಲಾ ಉಪ್ಪಾರ ನೌಕರರ ಸಂಘ, ವಿಜಯಪುರ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಿಠಲ್ ದೊಂಬಿ ಬಾ ಕಟಕ ದೊಂಡ ಶಾಸಕರು, ನಾಗಠಾಣ ಟೆಂಕರ್ ಶಂಕರ್ ಬೆಳ್ಳುಬ್ಬಿ, ಉಪ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ, ಶ್ರೀಮತಿ ರೇಣುಕಾ ಪರಸಪ್ಪ ಗೋಳ್, ಅಧ್ಯಕ್ಷರು, ಜಿಲ್ಲಾ ಉಪ್ಪಾರ ಮಹಿಳಾ ಘಟಕ ವಿಜಯಪುರ, ಚಂದ್ರು ಉಪ್ಪಾರ್, ಅಧ್ಯಕ್ಷರು, ತಾಲೂಕಾ ಉಪ್ಪಾರ ಸೇವಾ ಸಂಘ ಸಿಂದಗಿ, ಭಾಗ್ಯವಂತ ಮೋಪಗಾರ ಉಪ್ಪಾರ ಸೇವಾ ಸಂಘ ಅಧ್ಯಕ್ಷರು, ಗುತ್ತಿಗೆದಾರರು ಕಲಕೇರಿ, ರಾಜೇಂದ್ರ ಉಪ್ಪಾರ್, ಅಧ್ಯಕ್ಷರು, ಯುವಕ ಸಂಘ ವಿಜಯಪುರ ಮತ್ತು ಜಿಲ್ಲೆಯ ಅನೇಕ ತಾಲೂಕಾ ಹೋಬಳಿ ಉಪ್ಪಾರ ಸಂಘ ಗಣ್ಯಮಾನ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾರಂಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಉಪ್ಪಾರ ಸಮುದಾಯದ ಕೆಎಸ್ ಕೆಎಸ್ ಅಧಿಕಾರಿಗಳು, ಸಿಪಿಐ, ಪಿಎಸ್ಐ, ವಿವಿಧ ಇಲಾಖೆಯ ಅಧಿಕಾರಿ ವರ್ಗ, ಶಿಕ್ಷಕರು ಭಾಗವಹಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಆರ್ವಿ ಪಾಟೀಲ್, ಬೀರಪ್ಪ ಕಟೇಶ್ರೀ, ಸಂಗಮೇಶ್ ಮಿರ್ಗಿ, ಸಾಬು ಗಗನ್ ಮಾಲಿ, ಕುಮಾರಿ ಲಕ್ಷ್ಮೀ ಕಾತ್ರಾಳ್ ಅವರ ವಂದನೆಗಳೊಂದಿಗೆ ಮುಕ್ತಾಯಗೊಂಡಿತು. Mallikarjun Chattarki, M T V news Kannada ವರದಿಗಾರರು.
ಮೈಕ್. ಹೌದು.
Hello. Hello.
ಹಾಗೇನೆ ಭಗೀರಥ ಮಹರ್ಷಿಯ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿದ ಮುಂಜೆ ಸರ್ ಅವರು ಆಗಮಿಸಿದ್ದಾರೆ. ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಅವ್ರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಸುರೇಶ್ ಮುಂಜೆ, ಕೆ ಎಸ್ ತಹಶೀಲ್ದಾರ್ ಅವರು, ರಾಯಬಾಗ್ ಅವರಿಗೆ ಎಲ್ಲ ಸಮಾಜ ಬಾಂಧವರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೇನೆ ಭಗೀರಥ ಮಹರ್ಷಿಯ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೇನೆ Shivannavar, Muthappa K Shivannavar, Hanumanth Kandekar ಮತ್ತು ಮಹಾದೇವ್ ಕಂಡೇಕಾರ್ ಇವರು ಸನ್ಮಾನಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಬೇಗ ಬೇಗ.
ನಮ್ಮೆಲ್ಲರ ಜಿಲ್ಲೆಯ ನಾಯಕರು, ನಮ್ಮ ಜಿಲ್ಲಾ ಸೇವಾ ಸಂಘದ ಅಧ್ಯಕ್ಷರು, ಮಾಜಿ ಕೃಷ್ಣಾ ಕಾಡ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಜಕ್ಕಪ್ಪನ ಎಡವೆ ಅವರಿಗೂ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಮೇಲೆ ಅತ್ಯಂತ ಪ್ರೀತಿಯನ್ನು ಹೊಂದಿದವರು, ನಮ್ಮೆಲ್ಲರ ನಾಯಕರು, ನಾಗ್ಟಾನ್ ಮತಕ್ಷೇತ್ರದ ಶಾಸಕರು ಆದಂತಹ ಶ್ರೀ ವಿಠಲ್ ಕಟಕದೊಂದ್ ಸಾಹೇಬರು ಅವರು ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ರಾಜ್ಯ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬೀದರ್ನಿಂದ ಆಗಮಿಸಿದ್ದಾರೆ ಅವರು, ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಸಂಗಮೇಶ್ ಬೆಳುಪಿ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸುರೇಶ್ ಕರಂಡೆ ತಾಲೂಕಾ ಅಧ್ಯಕ್ಷರು ಇಂಡಿ ಹಾಗೂ ಕರ್ಜೆ ಸರ್ ಲೆಕ್ಕಪತ್ರಾಧಿಕಾರಿಗಳು ಆಲ್ಮಟ್ಟಿ, ಆನಂದ್ ಕನೂರ್ ನಮ್ಮ ನಡಿಗೆರೆ ಸೌಹಾರ್ದ ಅಧ್ಯಕ್ಷರು, ಹಾಗೆ ರಾವುತಪ್ಪ ಹಾದಿಮನಿ ಅಧ್ಯಕ್ಷರು ತಿಕೋಟ ಹಾಗೂ Ramesh Bugri A W K B, ಹಾಗೆ ಅಲ್ಲಿದ್ದಾರೆ ಇನ್ನೊಬ್ರು ಭಗೀರಥ ಬ್ಯಾಂಕಿನ ಅಧ್ಯಕ್ಷರಾಗ ಸಿಂದಗಿ ಬ್ಯಾಂಕಿನ ಅಧ್ಯಕ್ಷರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಜೊತೆಗೆ ಎಲ್ಲ ಮಹನೀಯರಿಗೂ ಕೂಡ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಪ್ರಮುಖ ಇಲ್ಲಿ ಇಲ್ಲಿ ನಾವೇನ್ ಅದೀವಿ, ನಮ್ಗಿಂತ ಹೆಚ್ಚಿನ ಸಾಧನೆಗೈದವರು ಮತ್ತು ಎಲ್ಲ ವಿದ್ಯಾರ್ಥಿಗಳು, ಮುಖಂಡರು, ಸಮಾಜದ ಮುಖಂಡರು, ಪತ್ರಕರ್ತರು, ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ನೌಕರರ ಬಂಧುಗಳು ಮತ್ತು ಜಿಲ್ಲಾ ಸಂಘದ ಬಂಧುಗಳಲ್ಲಿ ನಾನು ಸ್ವಾಗತವನ್ನ ಕೋರ್ತಾ ನನ್ನ ಒಂದೆರಡು ಸ್ವಾಗತ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಒಂದು ಮಾತು ಹೇಳ್ತೀನಿ, ನಾನು ಏನು ಹೇಳಬಾರ್ದು ಕರೆ, ದಯವಿಟ್ಟು ನಿಮ್ಮ ವಿದ್ಯಾರ್ಥಿಗಳನ್ನ ಆದಷ್ಟು ಸಮಾಧಾನದಿಂದ ಸಮಾಧಾನದಿಂದ ಬರೆಸಬೇಕು. ಅವರಿಗೆ ಎಲ್ಲರಿಗೂ ಸನ್ಮಾನ ಮಾಡ್ತೀವಿ, ಗದ್ದಲ ಮಾಡಬಾರ್ದು. ನಮ್ಮ ಅಲ್ಲಿ ಕಾರ್ಯಕರ್ತರಿಗೆ ಯಾರೂ ಏನೂ ಬೈಬಾರ್ದು, ಅವ್ರಿಗೆ ಏನೂ ಅನ್ನಬಾರ್ದು ಅಂತ ತಮ್ಮಲ್ಲಿ ಇನ್ನೊಮ್ಮೆ ಮಾತನ್ನ ಕೇಳ್ಕೊಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.